Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಸದಾ ಮನೆ ಮನೆಯಲ್ಲೂ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು shenga katle ಮಾಡ್ತಿದ್ದೀನಿ. ಕಾಜು ಕಟ್ಲೆ ತಿಂದಿರ್ತೀರಲ್ವ, ಅದೇ ಥರ ಇವತ್ತು shenga katle ಮಾಡ್ತಿದ್ದೀನಿ. ಈ shenga katle ಫುಲ್ ಸ್ಮೂತಾಗಿರುತ್ತೆ ಮತ್ತು ಚಿಕ್ಕಿ ಥರ, ಅಂದರೆ ಶೇಂಗಾ ಚಿಕ್ಕಿ ಅಂತ ಬರುತ್ತಲ್ವ, ಅಷ್ಟು ಗಟ್ಟಿ ಇರಲ್ಲ. ನಿಮ್ಮ ಮನೇಲಿ ಏನಾದರೂ ಅಜ್ಜಿ ಮತ್ತು ಚಿಕ್ಕ ಮಕ್ಳುಗಳೇನಾದರೂ ಇದ್ದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಇದು ಬಾಯಲ್ಲಿ ಇಟ್ಟರೆ ಸಾಕು ಕರಗುತ್ತೆ. ನೀವು ಶೇಂಗಾ ಉಂಡೆ ಎಲ್ಲ ಮಾಡಿರ್ತೀರ, ಅದನ್ನು ಅಜ್ಜಿಗಳೆಲ್ಲ ತಿನ್ನೋಕ್ಕಾಗಲ್ಲ. ಸೊ ಅವರಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ಅವರು ತಿಂತಾರೆ ಇದನ್ನು. ಕಾಜು ಕಟ್ಲೆಗೆ ಕಾಜು ತೊಗೊತಾರೆ. ನಾನಿಲ್ಲಿ shenga katle ಮಾಡೋದ್ರಿಂದ ನಾನು ಶೇಂಗಾ ತೊಗೊತಿದ್ದೀನಿ. ಒಂದು ಬೌಲ್ ಆಗುವಷ್ಟು ಶೇಂಗಾನ ಹುರಿದು ಈ ಥರ ಸಿಪ್ಪೆ ಬಿಚ್ಚಿಟ್ಕೊಂಡಿದ್ದೀನಿ. ನೀವು ಫುಲ್ ಕಪ್ಪಾಗೋವರೆಗೂ ಹುರಿಬೇಡಿ, ಸ್ವಲ್ಪ ಲೈಟಾಗೆ ಹುರ್ಕೊಳ್ಳಿ. ಅದಾದಮೇಲೆ ಅರ್ಧ ಬೌಲ್ ಆಗುವಷ್ಟು ಹಾಲಿನ ಪೌಡರ್ ತೊಗೊಳ್ಳಿ. ಇದು ಸ್ಕಿಪ್ ಮಾಡ್ಕೋಬೋದು, ನೀವಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಒಂದು ಕಪ್ ಆಗುವಷ್ಟು ಸಕ್ಕರೆ ಮತ್ತು ಮುಕ್ಕಾಲು ಗ್ಲಾಸ್ ಆಗುವಷ್ಟು, ಅಂದರೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ನೀರು ತೊಗೊಳ್ಳಿ. ಅಂದರೆ ಇದು ಪಾಕ ಮಾಡಲಿಕ್ಕೆ ಕರೆಕ್ಟಾಗಿರೋ ಹದ. ಒಂದು ಕಪ್ಪು ಸಕ್ಕರೆಗೆ ಮುಕ್ಕಾಲು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆಗೆ, ಅಂದರೆ ಪಾಕ ಮಾಡಿರ್ತಕ್ಕಂಥ ಬಾಣಲೆಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ಮುಕ್ಕಾಲು ಗ್ಲಾ ಕಪ್ ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಅದನ್ನು ನೀಟಾಗಿ ಕಲಸಿ ಅದನ್ನು ಕುದಿಲಿಕ್ಕೆ ಬಿಟ್ಬಿಡಿ ಪಾಕ ಆಗಲಿಕ್ಕೆ. ಇವಾಗ ನಾವು ತೊಗೊಂಡಿರ್ತಕ್ಕಂಥ ಶೇಂಗಾನ ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡಬೇಕಾದ್ರೆ ಒಂದು ಟ್ರಿಕ್ಕಿಂದ ಮಿಕ್ಸಿ ಮಾಡಿ. ಫಸ್ಟಿಗೆ ಒಂದೇ ಸರಿ ಅಷ್ಟನ್ನು ಹಾಕ್ಕೊತೀರಲ್ವ, ಹಾಕ್ಕೊಂಡ ತಕ್ಷಣ ಕಂಟಿನ್ಯೂ ನೀವು ನೀವು ಮಿಕ್ಸಿನ ಆನ್ ಮಾಡಿಕೊಂಡೆ ನೀವು ಈ ಪೌಡ್ರನ್ನ ಮಾಡ್ಕೊಬೇಡಿ. ಸ್ವಲ್ಪ ಹೊತ್ತು ಬಿಟ್ಟು ಆಫ್ ಮಾಡಿ ಮತ್ತೆ ಆನ್ ಮಾಡಿ. ಯಾಕಂದರೆ ಅದು ಪೌಡ್ರೆಲ್ಲ ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾದರೆ ಇದು ಅಷ್ಟು ಚೆನ್ನಾಗಿರೋದಿಲ್ಲ. ಇಲ್ಲಾಂದರೆ ಮಿಕ್ಸಿದು ಜಾರ್ ಇರುತ್ತಲ್ವ, ಅದ್ರ ತಳ ಅಂಟ್ಕೊಂಡ್ಬಿಡುತ್ತೆ, ಉದುರುದ್ರಾಗಿ ಬರೋದಿಲ್ಲ. ಸೊ ಹಂಗಾಗಿ ನೀವು ಆ ಥರ ಮಾಡೋದ್ರಿಂದ ನೀವು ಹಾಕಿರ್ತಕ್ಕಂಥ ಕಡಲೆ ಅಂದರೆ ಶೇಂಗಾ ಬೀಜ ಚೆನ್ನಾಗಿ ಜುರು ಜುರಿಯಾಗಿ ಪುಡಿ ಪುಡಿಯಾಗಿ ಬರುತ್ತೆ. ಸೊ ಹಂಗಾಗಿ ನೀವು ಆ ಟ್ರಿಕ್ನ ಯೂಸ್ ಮಾಡಿ. ನೀವು ಇದನ್ನು ಒಂದು ಬೌಲಲ್ಲಿ ತಕ್ಕೊಂಬಿಡಿ. ಮಿಕ್ಸಿ ಆದಮೇಲೆ ಒಂದು ಬೌಲಲ್ಲಿ ತಕ್ಕೊಂಡು ಅದಕ್ಕೇ ನಾನು ತೊಗೊಂಡಿದ್ನಲ್ವ ಹಾಲಿನ ಪೌಡರು, ಅದನ್ನು ಚೆನ್ನಾಗಿ ಇವಾಗಲೇ ಮಿಕ್ಸ್ ಮಾಡ್ಕೊಂಬಿಡಿ. ಎರಡನ್ನು ಎಲ್ಲನೂ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ ಸ್ಪೂನಿಂದ. ಇದು ನೀವು ಶೇಂಗಾ ಪುಡಿನ ಮಿಕ್ಸಿ ಮಾಡ್ಕೊತೀರಲ್ವ, ಪೂರ್ತಿ ಸಣ್ಣಕ್ಕೆ, ಅಂದರೆ ನಾವು ಚಟ್ನಿ ಪುಡಿಗೆ ಯಾವ ಥರ ಮಿಕ್ಸಿ ಮಾಡ್ಕೊತೀವಿ ಅದೇ ಥರನೇ ಮಿಕ್ಸಿ ಮಾಡ್ಕೊಳ್ಳಿ. ಶೇಂಗಾ ಉಂಡೆ ಮಾಡಲಿಕ್ಕೆಲ್ಲ ನಾವು ದಪ್ಪ ದಪ್ಪಕ್ಕೆ ಮತ್ತು ಚಿಕ್ಕಿ ಮಾಡೋಕ್ಕೆಲ್ಲ ಅರ್ಧ ಬರ್ಧ ನಾವು ಮಿಕ್ಸಿ ಮಾಡ್ಕೊತೀವಲ್ವ, ಆ ಥರ ಮಾಡ್ಕೋಬಾರ್ದು. ಈ ಥರ ಪೌಡ್ರ್ ಫೈನ್ ಪೌಡ್ರೇ ಮಾಡ್ಕೊಂಬಿಡಿ. ಹಾಲಿನ ಪೌಡರು ಮತ್ತು ಇದು ಶೇಂಗಾ ಪೌಡರ್ನ ಚೆನ್ನಾಗಿ ಕಲಸಿ ಅದೇ ಬೌಲ್ನ ಹಂಗೆ ಇಟ್ಕೊಂಬಿಡಿ. ಅದಾದಮೇಲೆ ನಾವು ಪಾಕ ರೆಡಿ ಮಾಡೋಕೆ ಇಟ್ಟಿದ್ವಲ್ವ, ಪಾಕ ಯಾವ ಥರ ಆಗಿದೆ ಅಂತ ಚೆಕ್ ಮಾಡೋಣ. ಈ ಥರ ಚೆನ್ನಾಗಿ ಕುದ್ಸೋಕೆ ಇಟ್ಬಿಡಿ. ಕುದ್ದಾದಮೇಲೆ ನೀವು ಒಂದೆಳೆ ಪಾಕ ತೊಗೊತೀರಲ್ವ, ಅದೇ ಪಾಕ ಬರಲೇಬೇಕು. ನೀವು ಅದಕ್ಕಿಂತ ಮುಂಚೆ ಹಾಕ್ಲಿಕ್ಕೆ ಹೋಗಬೇಡಿ ಪೌಡ್ರನ್ನ. ನೋಡ್ರಿ, ಈ ಥರ ತೋರಿಸ್ತಿದ್ದೀನಲ್ಲ, ಈ ಒಂದೆಳೆ ಪಾಕ ಈ ಥರ ಬರಲೇಬೇಕು. ಬಂದಾದಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡಿಕೊಂಡು ಈ ಪೌಡ್ರನ್ನ ಮಿಕ್ಸ್ ಮಾಡಿರ್ತಕ್ಕಂಥ ಪೌಡ್ರನ್ನ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಸ್ಪೂನಿಂದ ಕಲಿಸ್ಕೊಳ್ಳಿ.
ನೀಟಾಗಿ ಎಲ್ಲ ಕಲ್ತಾದಮೇಲೆ ನೀವು ಸ್ಟವ್ನ ಆನ್ ಮಾಡ್ಕೊಳ್ಳಿ. ಅಲ್ಲೇವರೆಗೂ ಸ್ಟವ್ನ ಆನ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಗಂಟಾಗ್ಬಿಟ್ರೆ ಕಷ್ಟ. ಸೊ ಹಂಗಾಗಿ ನೀವು ಚೆನ್ನಾಗಿ ಈ ಥರ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಸ್ಟವ್ ಆನ್ ಮಾಡಿ. ನೀವು ಲೋ ಫ್ಲೇಮ್ ಇಟ್ಕೊಂಡೆ ಇದನ್ನು ಮಾಡಲೇ ಮಾಡಬೇಕು, ಯಾಕಂದರೆ ನೀವು ಹೈ ಫ್ಲೇಮ್ ಇಟ್ಬಿಟ್ರೆ ತಳ ಅಂಟ್ಬಿಡುತ್ತೆ. ಸೊ ಹಂಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಕಲಿಸ್ತಾ ಹೋಗಿ. ಕಲಿಸ್ತಿದ್ದಾದಮೇಲೆ ನೀವು ಒಂದೆರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ತಳ ಅಂಟ್ಲಾರ್ದಂಗೆ ನೋಡ್ಕೊತ ಹೋಗಿ. ಅದೊಂದು ಎರಡು ನಿಮಿಷ ಕುದ್ರೆ ಸಾಕು, ಅದೇನು ಬಳವತ್ತು ಬೇಕಾಗಿಲ್ಲ. ಈ ಥರ ಎಲ್ಲ ಚೆನ್ನಾಗಿ ಆದಮೇಲೆ ಇದು ತೆಳ್ಳು ತೆಳ್ಳಗೆ ಅನಿಸುತ್ತೆ ನಿಮಗೆ, ಅಯ್ಯಪ್ಪ ತೆಳ್ಳಗಾಯ್ತಲ್ಲ ಇದು ಕೆಟ್ಟೋಯ್ತೇನೋ ಅಂತ ಅನಿಸುತ್ತೆ, ಬಟ್ ಕೆಟ್ಟೋಗಿರಲ್ಲ ಅದು. ಈ ಥರ ಒಂದು ಪ್ಲೇಟಿಗೆ ಚೆನ್ನಾಗಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನಾದರೂ ಹಚ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡಿ. ಸರ್ವ್ ಮಾಡ್ಕೊಂಡ್ಮೇಲೆ ತಣ್ಣಗಾಗಬೇಕದು. ತಣ್ಣಗಾದ್ಮೇಲೆ ಈ ತ ಬಿಸಿ ಇದ್ದಾಗೆ ಮುಟ್ಟಿದರೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ತಣ್ಣಗಾದ್ಮೇಲೆ ಮುಟ್ಟಿದರೆ ಕೈಗೆ ಒಂಚೂರು ಅಂಟ್ಕೊಳ್ಳಲ್ಲ. ನೀವೇನೇ ಎಷ್ಟೇ ಪ್ರೆಸ್ ಮಾಡಿದರೂ ಕೂಡ ಅದೊಂಚೂರು ಕೈಗೆ ಅಂಟ್ಕೊಳಲ್ಲ. ಆವಾಗ ಪರ್ಫೆಕ್ಟಾಗಿ ಕನ್ಸಿಸ್ಟೆನ್ಸಿ ಅದು ರೆಡಿ ಆಗುತ್ತೆ. ಅದಕ್ಕಿಂತ ಮುಂಚೆ ತೆಳ್ಳಗಿರುತ್ತೆ, ನೀವೇನು ಭಯ ಪಟ್ಕೊಳಕ್ಕೆ ಹೋಗಬೇಡಿ. ಯಾವುದಾದ್ರೂ ಒಂದು ಪ್ಲೇಟಿಗೆಲ್ಲ ಈ ಥರ ಉಡ್ಡಿಂದ ಏನಾದರೂ ಇದ್ದರೆ ಅದಕ್ಕೆ ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಚ್ಕೊಂಡು ನೀವು ರೆಡಿ ಮಾಡಿರ್ತಿದ್ರಲ್ವ ಕಟ್ಲೆದು, ಅದನ್ನು ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಚಪಾತಿ ಉದ್ದೋದಿರುತ್ತಲ್ವ ರೊಟ್ಟಿ ಮತ್ತು ಚಪಾತಿ ಮಾಡೋ ಲಟ್ಟಣಿಗೆ, ಅದರಿಂದ ನೀಟಾಗಿ ಈ ಥರ ಉದ್ಕೊಂಬಿಡಿ. ತಿಕ್ನೆಸ್ಸು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಕರೆಕ್ಟಾಗಿ ನಿಮಗೆ ಬೇಕನ್ಸುತ್ತೋ ಅಲ್ಲಿವರೆಗೂ ನೀವು ಇದನ್ನ ಕ ಇದು ಲಟ್ಟಣಿಗೆಯಿಂದ ಈ ಥರ ಉದ್ಕೊಂಬಿಡಿ. ಸೇಮ್ ಚಪಾತಿ ಥರ ಯಾವ ಥರ ಉದ್ಕೊತೀವೋ ಅದೇ ಥರನೇ ಉದ್ಕೊಳ್ಳಿ. ಇದು ಲಟ್ಟಣಿಗೆ ಕೂಡ ಒಂಚೂರು ಹತ್ತಲ್ಲ, ನೀವೇನು ಭಯ ಪಟ್ಕೊಬೇಡಿ, ಆರಾಮ್ಸಾಗಿ ಇದನ್ನು ಮಾಡ್ಕೋಬೋದು. ಈ ಥರ ಎಲ್ಲನೂ ರೆಡಿ ಆದಮೇಲೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನಾನಿಲ್ಲಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಕಟ್ಲೆ ಅದೇ ಶೇಪಲ್ಲೇ ಇರುತ್ತಲ್ವ, ಸೊ ಹಂಗಾಗಿ ನಾನು ಅದೇ ಶೇಪಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸ್ಕ್ವೇರ್ ಬೇಕಾದರೂ ಕಟ್ ಮಾಡ್ಕೋಬೋದು. ನೀವು ಕಟ್ ಮಾಡ್ತಿದ್ದಂಗ್ಲೇ ಆಲ್ರೆಡಿ ಅದು ಕೈಗೆ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಇದು ಹದ ಬರುತ್ತೆ. ನೀವು ಯಾರು ಚಿಕ್ಕ ಮಕ್ಕಳು ಬೇಕಾದ್ರೂ ಇದು ಮಾಡ್ಬೋದು, ಅಷ್ಟು ಈಸಿಯಾಗಿ ಈ ಕಟ್ಲೆ ರೆಡಿ ಆಗಿಬಿಡುತ್ತೆ. ನಾ ಇದು ಕ ಆರಬೇಕು, ಚೆನ್ನಾಗಿ ಆರ್ದಂಗೆಲ್ಲ ಈ ಸ್ವೀಟು ಇನ್ನೂ ಟೇಸ್ಟ್ ಕೊಡುತ್ತೆ. ಬಿಸಿ ಬಿಸಿ ತಿಂದರೆ ಸ್ವಲ್ಪ ಸ್ವೀಟ್ನಂಶ ಕಡಿಮೆ ಇದೇನೋ ಅಂತ ಅನಿಸುತ್ತೆ, ಬಟ್ ಆರ್ದಂಗೆಲ್ಲ ಇದು ಸ್ವೀಟು ಚೆನ್ನಾಗಿ ಕೊಡುತ್ತೆ ಮತ್ತು ಸಖತ್ತಾಗಿರುತ್ತೆ. ಇದರಲ್ಲಿ ಹಾಕಿರ್ತಕ್ಕಂಥ ತುಪ್ಪ ಕೂಡ ಫ್ಲೇವರ್ ಬಿಟ್ಕೊಂಡು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿರಿ, ನಿಮಗೆ ಒಂದೊಂದೇ ಪೀಸ್ ತೆಗೆದು ತೋರಿಸ್ತಿದ್ದೀನಿ, ಬಟ್ ನಾನಿನ್ನೂ ಬಿಸಿದೇ ತೆಗ್ದಿದ್ದೀನಿ. ಆರಿದ ಮೇಲಂತೂ ಒಂಚೂರಿಗೂ ಕೈಗಂಟಲ್ಲ, ಇವಾಗ ಬಿಸಿ ಇದ್ದಾಗ ಕೂಡ ಕೈಗಂಟಲ್ಲ. ನೋಡಿರಿ, ನಾನು ಈ ತಿಕ್ನೆಸ್ಸಲ್ಲಿ ಮಾಡ್ಕೊಂಡಿದ್ದೀನಿ. ಈ ಸ್ವೀಟ್ನ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಏನಾದ್ರೂ ಚಿಕ್ಕ ಪಾಪು ಇದ್ದರೆ ಇದನ್ನು ಚಾಕ್ಲೇಟ್ ಅಂತ ಹೇಳಿ ಅವ್ರಿಗೆ ಯಾಮರ್ಸಿ ಇದನ್ನ ತಿನ್ನಿಸ್ಬೋದು. ಅವರು ಕೂಡ ತುಂಬ ಇಷ್ಟಪಡ್ತಾರೆ. ಇದು ಸ್ಮೂತಾಗಿರೋದ್ರಿಂದ ಅಜ್ಜಿಗಳು ಕೂಡ ತುಂಬ ಇಷ್ಟಪಡ್ತಾರೆ. ಇದು ಶೇಂಗಾದು ನಾವು ಉಂಡೆ ಮಾಡ್ತೀವಲ್ವ ಆ ಥರ ಇರಲ್ಲ, ಮತ್ತು ಚಿಕ್ಕಿ ಅಂತ ಮಾಡ್ತೀವಲ್ವ ಶೇಂಗಾದು, ಅಷ್ಟು ಗಟ್ಟಿ ಕೂಡ ಇರಲ್ಲ. ಫುಲ್ಲು ಸ್ಮೂತಾಗಿ ಸೇಮ್ ಪೇಡ ಥರ ಇರುತ್ತೆ. ಬಾಯಲ್ಲಿ ಇಟ್ಟರೆ ಸಾಕು ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವೇನಾದರೂ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಾಮೆಂಟ್ ಮಾಡಿ.
ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ದಾದಮೇಲೆ ಆಲ್ ಅಂತ ಕೂಡ ಕ್ಲಿಕ್ ಮಾಡಿ. ಆವಾಗೆ ನಾನು ಹಾಕಿರ್ತಕ್ಕಂಥ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಿಮ್ಮ ಪ್ರೀತಿ ಮತ್ತು ನಿಮ್ಮ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.